ವೀಕ್ಷಕರೇ, ಈಗ Chandragrahana ಇನ್ನೇನೋ ಆರಂಭವಾಗುತ್ತೆ. 9:57ಕ್ಕೆ Chandragrahana ಆರಂಭವಾಗಿ 1:30 ತನಕ ನಮಗೆ ಕಾಣುತ್ತೆ. ಕಂಪ್ಲೀಟ್ ಆಗಿ ಅಂತ್ಯವಾಗೋದು 2:30 ಸುಮಾರಿಗೆ, ಅಂದ್ರೆ ಬೆಳಗಿನ ಜಾವ 2:30 ಸುಮಾರಿಗೆ ಕಂಪ್ಲೀಟ್ ಆಗಿ Chandragrahana ಅಂತ್ಯವಾಗುತ್ತೆ. ಬಟ್ ಇದನ್ನ ತೊಂದರೆ ಇಲ್ಲ, ಆರಾಮಾಗಿ ನೋಡ್ಬೋದು ಅಂತ ವಿಜ್ಞಾನಿಗಳೇ ತಿಳಿಸಿದ್ದಾರೆ. ನೆಹರು ಪ್ಲಾನೆಟೋರಿಯಂ ಅಲ್ಲಿ ಈಗ ಸಾಕಷ್ಟು ಶಾಲೆಯ ಮಕ್ಕಳು ಮತ್ತೆ ಕಾಲೇಜವರಿಗೂ ಕೂಡ ಅಲ್ಲಿ ಪ್ರದರ್ಶನ ಅಂದ್ರೆ ಒಂದು ಸ್ಕ್ರೀನ್ ಮೇಲೆ ತೋರಿಸಲಾಗುತ್ತೆ. ಟೆಲಿಸ್ಕೋಪ್ ಏನ್ ಬೇಡವಂತೆ, ನಮ್ಮ ಒಂದು ಕಣ್ಣಿನಲ್ಲೇ ನೋಡ್ಬೋದಂತೆ ಒಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದು ಕಂಪ್ಲೀಟ್ ಆಗಿ ಪೂರ್ಣ Chandragrahana ಆಗಿರುತ್ತೆ. 2025ರ ಕೊನೆಯ Chandragrahana ಇದಾಗಿರುತ್ತೆ. ಮತ್ತಿನ್ ಯಾವುದೇ ರೀತಿ Chandragrahana ಈ ವರ್ಷದಿಂದ 2025ರಲ್ಲಿ ಇಲ್ಲ. ನೆಕ್ಸ್ಟ್ ಏನಿದ್ರು ಮುಂದಿನ ವರ್ಷ. ಮತ್ತೆ ಇದು 7 ವರ್ಷದ ಬಳಿಕ ಈ ರೀತಿಯ ಒಂದು Chandragrahana ಪೂರ್ತಿ ಪ್ರಮಾಣದಲ್ಲಿ ರಕ್ತ Chandragrahana ಅಂದ್ರೆ ಕೆಂಪು ಬಣ್ಣದಲ್ಲಿರುವಂತಹ Chandragrahana ಗೋಚರಿಸ್ತಾ ಇರೋದು. ಸೊ ಇದಾದ್ಮೇಲೆ ಈಗ 2025 ಸೆಪ್ಟೆಂಬರ್ 7ನೇ ತಾರೀಕು ಇವತ್ತು ಸ್ಟಾರ್ಟ್ ಆಗುತ್ತಲ್ಲ, ಬೆಳಗಿನ ಜಾವ ಅಂತ್ಯ ಆಗೋದು ಅಂದ್ರೆ ಸೆಪ್ಟೆಂಬರ್ 8ನೇ ತಾರೀಕು 2:30 ಸುಮಾರಿಗೆ ಅಂತ್ಯ ಆಗುತ್ತೆ. ನೆಕ್ಸ್ಟ್ ಇದೇ ರೀತಿಯ ಒಂದು Chandragrahana ನೋಡ್ಬೇಕು ಅಂದ್ರೆ 2028ರ ತನಕ ಕಾಯಬೇಕು, ಅಂದ್ರೆ ಇನ್ನ 3 ವರ್ಷದ ತನಕ ಕಾಯಬೇಕು. ಮತ್ತೆ ಇವತ್ತಿನ ಒಂದು ಚಂದ್ರಗ್ರಹಣದ ಒಂದು ಕಂಪ್ಲೀಟ್ ಅಂದ್ರೆ ಡ್ಯೂರೇಷನ್ ಎಷ್ಟು ಸಮಯ ಇರುತ್ತೆ ಅಂದ್ರೆ 3.5 ಗಂಟೆಗಳ ಕಾಲ ಒಂದು Chandragrahana ಇರುತ್ತೆ. 11 ಗಂಟೆಗೆ ಕರೆಕ್ಟ್ ಆಗಿ ಗಮನಿಸೋದಾದ್ರೆ ಕಂಪ್ಲೀಟ್ ಕೆಂಪು ಬಣ್ಣದಲ್ಲಿರುತ್ತೆ. ಈಗ ಒಂದು 9:57ಕ್ಕೆ ಸ್ಟಾರ್ಟ್ ಆಗುತ್ತೆ ಆರಂಭವಾಗುವಂಥದ್ದು, ಅಂದ್ರೆ ನೆರಳು ಬೀಳುವಂಥದ್ದು ಎಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಅದೇ ಪೂರ್ಣ ಪ್ರಮಾಣದಲ್ಲಿ ನಿಮಗೆ Chandragrahana ಕೆಂಪು ಬಣ್ಣಕ್ಕೆ ಮಿಶ್ರಿತವಾಗಿ ಕಾಣಿಸೋದು 11 ಗಂಟೆ ಸುಮಾರಿಗೆ ಕಾಣಿಸುತ್ತೆ. ನಂತರ 12 ಗಂಟೆಗೆ ಸ್ವಲ್ಪ ಸ್ವಲ್ಪವೇ ಕಡಿಮೆ ಆಗ್ತಾ ಬರುತ್ತೆ, ಅದೇ ಅಂತ್ಯ ಬಿಡ್ತಾ ಹೋಗುತ್ತೆ, Chandragrahana ಕಡಿಮೆ ಆಗ್ತಾ ಹೋಗುತ್ತೆ. 1:30ಗೆ ಗೋಚರಿಸೋದು ಕಂಪ್ಲೀಟ್ ಆಗಿ ನಮ್ಮ ಒಂದು ಕಣ್ಣಿಗೆ ನಿಲ್ಲಿಸುತ್ತೆ. ಯಾಕಂದ್ರೆ ಭಾರತ ಮಾತ್ರವಲ್ಲದೆ ಬೇರೆ ಬೇರೆ ದೇಶದಲ್ಲಿಯೂ ಕೂಡ ಈ ಒಂದು Chandragrahana ಗೋಚರಿಸ್ತಾ ಇದೆ. ಎಲ್ಲರೂ ಕೂಡ ನೋಡ್ಬೋದು ಅಂತ ಕೂಡ ತಿಳಿಸಿದ್ದಾರೆ.